ಶ್ರೀನಿವಾಸಪುರ ತಾಲೂಕಿನ ರೋಣೂರು ಹೋಬಳಿಯ ಕನಿಗಾನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಜನಸ್ಪಂದನ ರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವು ನಾಡಿನ ಸಂಸ್ಕೃತಿ ಮತ್ತು ನಿಷ್ಠೆಯನ್ನು ಪ್ರತಿಬಿಂಬಿಸುವ ಪ್ರದರ್ಶನಗಳಿಂದ ಕಂಗೊಳಿಸಿ ಸ್ಥಳೀಯರು ಮತ್ತು ಅತಿಥಿಗಳ ಮೆಚ್ಚುಗೆಗೆ ಪಾತ್ರವಾಯಿತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿದ್ದ ಕರ್ನಾಟಕದ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ಖ್ಯಾತಿಯ ಮಿಮಿಕ್ರಿ ಪ್ರೇಮ್, ನೃತ್ಯ ಕಲಾವಿದರಾದ ಶಾಲಿನಿ ಗೌಡ ಮತ್ತು ಅಕ್ಷಯ್ ಗೌಡರವರ ನೃತ್ಯ, ಮನರಂಜನಾತ್ಮಕ ಪ್ರದರ್ಶನಗಳು, ವಿಶೇಷ ಕಾರ್ಯಕ್ರಮಗಳು ಭಾರೀ ಚಪ್ಪಾಳೆ ಪಡೆದು ಎಲ್ಲರ ಮನಸೆಳೆದವು. ಈ ಸಮಾರಂಭದ ಭಾಗವಾಗಿ ವಂಶೋದಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಗ್ರಾಮಸ್ಥರು ಶಿಬಿರದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಆರೋಗ್ಯ ತಪಾಸಣೆಯ ಸೌಲಭ್ಯವನ್ನು ಪಡೆದುಕೊಂಡರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಜನಸ್ಪಂದನ ರಕ್ಷಣಾ ವೇದಿಕೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಕಾಶಿ ವಿಶ್ವನಾಥ್ ಪಿವಿ, ಕೋಲಾರ ಜಿಲ್ಲಾಧ್ಯಕ್ಷರಾದ ಚಿರಂಜೀವಿ ಎಂ, ಕೋಮುಲ್ ನಿರ್ದೇಶಕರಾದ ಕೆಕೆ ಮಂಜುನಾಥ್, VK18 news Kannada ಉಪಸಂಪಾದಕರಾದ ಶಂಕರ್ N, Venkatesh PS, Manjunath PR, Sadiq Ahmed SA, ಪತ್ರಕರ್ತರಾದ ಅರುಣ್ ಕುಮಾರ್ HM, KT Venkatesh, G Venkatesh, Anil Kumar, Shiva, Purushottam, Ajay Kumar KS, Munivenkatappa, Niranjan, Ashok Keshav DK, Kalashankar, K Diwakar, DV Shankar Reddy, Murali Babu, GM Krishnappa, KM Srinath, KP Nagaraj, Manjunath V, Chetan Gowda, Subramani SV, Hanumappa ಮುಂತಾದ ಗಣ್ಯರು ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ಹೆಚ್ಚಿಸಿದರು.
ಸಾಹಿತಿಗಳು ಹಾಗೂ ಏಕೀಕರಣಕ್ಕಾಗಿ ಶ್ರಮಿಸಿದ ವ್ಯಕ್ತಿಗಳಲ್ಲಿ ಶಿವರಾಮ್ ಕಾರಂತ್ ಆಗಿರಬಹುದು, ದಾರಾ ಬೇಂದ್ರೆ ಆಗಿರಬಹುದು, ಕುವೆಂಪು ಆಗಿರಬಹುದು, ಕೃಷ್ಣಾಚಾರ್ಯ ಆಗಿರಬಹುದು, ಈ ಥರ ನಾನಾ ಈ ಈ ಈ ಅಸ್ಮಿತೆಯನ್ನು ಅವ್ರಿಗೆ ಸಲ್ಲುತ್ತದೆ ಅಂತ ನಾನು ಹೇಳುತ್ತಾ, ಹಾಗೂ ಈ ಸಂತೋಷದ ಸಮಯದಲ್ಲಿ ಇನ್ನೊಂದು ದುಃಖಕರ ಸಂಗತಿ ಏನೆಂದರೆ,
ರಕ್ಷಣಾ ವೇದಿಕೆ ಇಂದು ರಾಜ್ಯಾಧ್ಯಕ್ಷರು, ಕೋಲಾರ ಜಿಲ್ಲಾಧ್ಯಕ್ಷರು ಮತ್ತು ಶ್ರೀನಿವಾಸಪುರ ತಾಲೂಕಿನ ಅಧ್ಯಕ್ಷರ ಪದಾಧಿಕಾರಿಗಳ ಆದಿಯಾಗಿ
ಪ್ರಾರಂಭಿಸಿದ್ದಾರೆ ಇವತ್ತಿಂದ, ಹಂಗೆ ಅದನ್ನು ಮುಂದುವರಿಸ್ತಾರೆ. ಚಿರಂಜೀವಿ ಸರ್ ಅವರಿಗೆ ಅಭಿಮಾನ ಜಾಸ್ತಿಯಾಗಿ ಎರಡೆರಡು ಹಾರಗಳು ಹಾಕಿ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರಿಗೆ. ತುಂಬಿ ಇವಾಗ ಸುಮಾರು ದಿನಗಳಿಂದ ಶ್ರಮ, ಈ ಒಂದು ಕಾರ್ಯಕ್ರಮ ನೆರವೇರಬೇಕಾದ್ರೆ ಖಂಡಿತವಾಗ್ಲೂ ಅವರು ಹಗಲು ರಾತ್ರಿ ಶ್ರಮಿಸಿದ್ದಾರೆ. ಅವರಿಗೆ ಚಪ್ಪಾಳೆ ಹೊಡೆದು ಅಭಿನಂದನೆ ಸಲ್ಲಿಸೋಣ.
ಎಲ್ಲ ಅಲ್ಲಿ. ಓಕೆ, ಎಲ್ಲ ಈ ಕಡೆ ನೋಡಿ. ಅಲ್ಲ, ಒಂದು ಸ್ವಲ್ಪ ಹಿಂಗೆ.